ಆ, ಅಂದ್ರೆ ಕಿತ್ತೂರು ಸಂಸ್ಥಾನದಲ್ಲಿ ಆಯ್ತಲ್ಲ, ಅಲ್ಲಿ ಪಟ್ಟಾಭಿಷೇಕ ನಡೆದಿದ್ದು, ಅದು ಕಾನೂನು ಬಾಹಿರ, ಅಂದ್ರೆ ತಪ್ಪು, ಅದು ನಮಗೆ ಅಪ್ರೂವಲ್ ಇಲ್ಲ ಅಂತ.
ಹ್ಮ್ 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 ಹ್ಮ್
ಆ ಒಂದು ಜಿಲ್ಲಾಧಿಕಾರಿ ಯಾರಿದ್ದ ಅವಾಗ? ಟ್ಯಾಕ್ರೆ ಅಂತ ಬ್ರಿಟಿಷ್ ಅಧಿಕಾರಿ.
ಹ್ಮ್ ಹ್ಮ್
ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ಬೆಳಗ್ಗೆ ಕಿತ್ತೂರು ಖಜಾನೆಗೆ ಬೀಗ ಹಾಕಿಸಿ ಸೈನ್ಯದ ಕಾವಲು ಇಡ್ತಾನೆ.
ಹ್ಮ್ ಅವನು
ಯಾರು? ಆ ಟ್ಯಾಕ್ರೆ, ಬ್ರಿಟಿಷ್ ಅಧಿಕಾರಿ.
ಹ್ಮ್ ಹ್ಮ್
ಕಿತ್ತೂರಿನ ಜನತೆ ಈ ಒಂದು ಕೋಟೆಗೆ ಬಾಗ್ಲ ಬಾಗ್ಲನ್ನ ಹಾಕ್ಬಿಡ್ತಾರೆ.
ಹ್ಮ್
ಅವಾಗ ಟ್ಯಾಕ್ರೆ ಕೋಟೆಯ ಬಾಗಿಲನ್ನ ತೆಗೆಯೋದಕ್ಕೆ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಟೈಮ್ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಆ ಕೋಟೆ ಬಾಗಿಲನ್ನ ತೆಗೆಯೋದಕ್ಕೆ ಇಪ್ಪತ್ನಾಲ್ಕು ನಿಮಿಷ ಟೈಮ್ ಕೊಡ್ತಾನೆ.
ಹ್ಮ್
ಕೋಟೆ ಬಾಗಿಲು ತೆಗಿತಾ ಇದ್ದಂತೆ ಯುದ್ಧ ಪ್ರಾರಂಭ ಘೋಷಣೆ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಯುದ್ಧ ಆರಂಭ ಆಗ್ಬಿಡುತ್ತೆ. ಯಾರ್ಯಾರ ಯಾರ್ಯಾರ ವಿರುದ್ಧ?
ಹ್ಮ್
ಬ್ರಿಟಿಷರ ಸೇನಾ ಅಧಿಕಾರಿಗಳ ವಿರುದ್ಧ ಮತ್ತೆ ನಮ್ಮ ಯಾರು ಕಿತ್ತೂರಿನ ಸಂಸ್ಥಾನ ಇತ್ತಲ್ಲ ಇವ್ರ ವಿರುದ್ಧ ಯುದ್ಧ ಸ್ಟಾರ್ಟ್ ಆಗುತ್ತೆ. ಈ ಯುದ್ಧದಲ್ಲಿ ಅಮಟೂರು ಬಾಳಪ್ಪ ಅನ್ನೋ ವೀರನಿಂದ ಟ್ಯಾಕ್ರೆ ಕೊಲೆ ಆಗುತ್ತೆ. ಯಾರು ಬ್ರಿಟಿಷ್ ಜಿಲ್ಲಾಧಿಕಾರಿ ಇದ್ನಲ್ಲ ಅವನು ಅಮಟೂರು ಬಾಳಪ್ಪ ಅನ್ನೋನ ಸಾಯ್ಸಾಕ್ ಸಾಯ್ಸಾಕ್ತಾನೆ ಆ ಬ್ರಿಟಿಷ್ ಅಧಿಕಾರಿನ.
ಹ್ಮ್ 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 ಹ್ಮ್
ಅನ್ನೋದು ಕ್ಯಾಪ್ಟನ್ ಬ್ಲಾಕ್, ಲೆಫ್ಟಿನೆಂಟ್ ಡಯಟ್ ಮತ್ತು ಸಿವಿಲ್ ಎಂಬ ಅಧಿಕಾರಿ ಹಾಗೂ ಎಂಬತ್ತು ಜನ ಆಂಗ್ಲೋ ಸೈನಿಕರು ಸತ್ತೋಗ್ತಾರೆ.
ಹ್ಮ್ ಹ್ಮ್
ಕಿತ್ತೂರಿನ ಪ್ರಮುಖ ಮುಖಂಡರಾದಂತ ಮಲ್ಲಪ್ಪ ಕುನ್ನೂರು ಮತ್ತು ವೀರಪ್ಪ ಕುನ್ನೂರು ಮತ್ತು ಸರ್ದಾರ ಮಲ್ಲಪ್ಪ ಕೊಲ್ಲಲ್ಪಟ್ಟಿದ್ರು.
ಸೊ ಅವ್ರು
ಆ ಆ ಎಂಬತ್ತು ಸಾವಿರ ಬ್ರಿಟಿಷರ ಜೊತೆಗೆ ಈ ಮೂವರು ಸಾಯ್ತಾರೆ ಮೇನ್ ಆಗಿದ್ದು.
ಹೋಗ್ತಿದ್ದಾರೆ.
ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಹೆಸರಾಗಿರ್ತೈತೆ ಬ್ರಿಟಿಷ್ ಸೇನೆ ನಮ್ಮ ಕನ್ನಡ ನೆಲದಲ್ಲಿ. ಅಂತ ಸೇನೆನೆ ರಾಣಿ ಚೆನ್ನಮ್ಮ ಅವರ ಟೀಮ್ ಒಡೆದು ಬಿಸಾಕಿದಕ್ಕೆ ನಡೀತಾ ಇರೋ ಒಂದು ಸೆಲೆಬ್ರೇಷನ್. ಮೆರವಣಿಗೆಯಲ್ಲಿ ರಾಯಣ್ಣ, ರಾಣಿ ಚೆನ್ನಮ್ಮ ಮತ್ತು ಯುದ್ಧದಲ್ಲಿ ಪಾಲ್ಗೊಂಡಿರುವಂತ ಜನರ ವಿಜಯೋತ್ಸವ. ಬ್ರಿಟಿಷರನ್ನ ಹೆಂಗ್ ಎಳ್ಕೊಂಡ್ ಹೋಗ್ತಾವ್ರ ನೋಡಲ್ಲಿ. ಏನ್ ಗೊತ್ತಾ ನೋಡ್ತಾ ಇರೋದು, ಧಾರವಾಡ ಟ್ಯಾಕ್ರನ್ನ ಕೊಲೆ ಮಾಡ್ತಾರಲ್ಲ, ಜಿಲ್ಲಾಧಿಕಾರಿ ಆಗಿರ್ತಾನೆ ಬ್ರಿಟಿಷ್ ಡಿಸ್ ಕಮಿಷನರ್.
ಹ್ಮ್ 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 ಅಲ್ಲಿ ತಗೊಳ್ಳಿ.
ಎಲ್ಲಿ ಕೊಲೆ ಆಗೋದವನು? ಫಸ್ಟ್ ಫಸ್ಟ್ ಆಂಗ್ಲೋ ಕಿತ್ತೂರು ವಾರಲ್ಲಿ ಕೊಲೆ ಆಗ್ತಾನೆ.
ಹ್ಮ್
ಈ ಕೊಲೆ ಆಗಿದ್ ನೋಡಿ ಆ ಒಂದು commissioner, Deccan Deccan region commissioner British ಅಧಿಕಾರಿ ಕಿತ್ತೂರನ್ನ ಹೆಂಗಾದ್ರೂ ಮಾಡಿ ಆಕ್ರಮಣ ಮಾಡ್ಕೊಳ್ಬೇಕು ಅಂತ ಪ್ಲಾನ್ ಮಾಡ್ತಾರೆ.
full ಅವ್ರಿಗೆ. ಹ್ಮ್ ಹ್ಮ್
ಅದಕ್ಕೆ ತಕ್ಕನಂಗೆ ಪುಣೆ, ಬೆಳಗಾವಿ, ಬಳ್ಳಾರಿ, ಸೊಲ್ಲಾಪುರ, ಮೈಸೂರ್ ಮತ್ತೆ ಈ ಒಂದು ರೀಜನ್ ಇಂದ ಆರ್ಮಿನ ಕರ್ಸ್ಕೊಳ್ತಾರೆ.
ಹ್ಮ್ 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 ಹ್ಮ್
ಹೆಂಗಾದ್ರೂ ಮಾಡಿ ಯಾವುದು ಕಿತ್ತೂರನ್ನ ವಶಪಡಿಸ್ಕೊಳ್ಬೇಕು ಅಂತ ಹೇಳಿ ಸಂಸ್ಥಾನದ ಕಡೆಯಿಂದ ಸಂಧಾನ ಪ್ರಯತ್ನ ನಡೆಯುತ್ತೆ. ಅಂದ್ರೆ ನಾವಿಬ್ರು ರಾಜಿ ಮಾಡ್ಕೊಳ್ಳೋಣ, ಮಾತುಕತೆ ಮಾಡಿ ಅಂತ.
ಹ್ಮ್
ಅಂದ್ರೆ ಯಾವ ರೀತಿ ಅಂತಂದ್ರೆ, ಹಿಂಗ ಅರೆಸ್ಟ್ ಮಾಡಿರ್ತಾರಲ್ಲ ಫಸ್ಟ್ ಆಂಗ್ಲ ಕಿತ್ತೂರು ಇದ್ರಲ್ಲಿ ಆ ಬ್ರಿಟಿಷ್ ಅಧಿಕಾರಿಗಳನ್ನ ಬಿಡುಗಡೆ ಮಾಡ್ಬೇಕು ಅಂತ ಅಂತ ಅವ್ರು ಕೇಳಿದಾಗ ಕಿತ್ತೂರಾಣಿ ಚೆನ್ನಮ್ಮನ ಸಂಸ್ಥಾನದಿಂದ ಒಂದು ಹೋಗುತ್ತೆ, ನಾವು ಮಾತುಕತೆ ಇಲ್ದಿರ ಡೈರೆಕ್ಟ್ ಆಗಿ ಆತರ ಮಾಡಕ್ಕಾಗಲ್ಲ ಅಂತ.
ಹ್ಮ್ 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 ಹ್ಮ್
ಅವಾಗ ಸರಿ ಆಯ್ತು, ಆ, ಒಂದು ಮಾತಿಗೆ ಬರೋಣ, ನೀವು ನಮ್ಮ ಯಾರು ಬ್ರಿಟಿಷ್ ಆಫೀಸರ್ಸ್ ಇದ್ರಲ್ಲ ಮತ್ತೆ ಆರ್ಮಿ ಅವರನ್ನ ಅವ್ರು ಬಿಡುಗಡೆ ಮಾಡ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಬಿಡುಗಡೆ? ನಿಮ್ ಮೇಲೆ ನಾವ್ ಯುದ್ಧ ಮಾಡಲ್ಲ, ಈಗ ನೀವು ಆಲ್ರೆಡಿ ಎಲ್ಲಾ ಕಡೆಯಿಂದ ಸೈನ್ಯನ್ ಕರ್ಸ್ಕೊಂಡಿರ್ತಾನೆ, ಕಿತ್ತೂರ್ನ ವಶಪಡಿಸ್ಕೊಳ್ಬೇಕು.
ಹ್ಮ್ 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 ಮೊದ್ಲೇ.
ಯಾವಾಗ ಅಂತಂದ್ರೆ ಅದಕ್ಕೆ ಸಾಯಿಸ್ಬಿಡ್ತಾರಲ್ಲ ಟ್ಯಾಕ್ರೆನ, ಆ ಒಂದು ಕೋಪಕ್ಕೆ ಇವ್ರ ಕಿತ್ತೂರನ್ನ ವಶಪಡಿಸ್ಕೊಳ್ಬೇಕು ಅಂತ ಆಲ್ರೆಡಿ ಆರ್ಮಿನ ಕರ್ಸಿರ್ತಾನ ಅವನು ಬೇರೆ ಬೇರೆ ಕಡೆಯಿಂದೆಲ್ಲ ಬ್ರಿಟಿಷ್ ಆರ್ಮಿನ.
ಹ್ಮ್ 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 ಹ್ಮ್
ಅವಾಗ ಸರಿ ಮಾತಾಡ್ಕೊಳೋಣ, ಇಬ್ರದ್ದು ಒಂದು ಒಂದು ಮಾತುಕತೆಗೆ ಬರೋಣ, ನಾವ್ ಯುದ್ಧ ಮಾಡಲ್ಲ, ನೀವು ನಮ್ಮ ಆಫೀಸರ್ಸ್ನೆಲ್ಲ ರಿಲೀಸ್ ಮಾಡ್ಬೇಕು ಅಂತ ಮಾತುಕತೆ ನಡೆದೈತೆ ಅಂತೇಳಿ ಬಿಡ್ತಾರೆ ಬ್ರಿಟಿಷರು ಬ್ರಿಟಿಷರ್ನ.
ಹ್ಮ್ ಹ್ಮ್
ಅವಾಗ ಡಿಸೆಂಬರ್ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಮೂರನೇ ತಾರೀಕು ಸಡನ್ ಆಗಿ ಕಿತ್ತೂರು ಸಂಸ್ಥಾನದಲ್ಲಿ ಯುದ್ಧ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಸೆಕೆಂಡ್ ಆಂಗ್ಲೋ ಕಿತ್ತೂರು ವಾರಲ್ಲಿ ಕಿತ್ತೂರು ಸೋತೋಗ್ತೈತೆ. ಅದೇ ನೋಡ್ತಾ ಇರೋದು ಇವಾಗ ನಾವೆಲ್ಲ.
ಇವಾಗ ನೋಡ್ತಾ ಇರೋದು ಸೆಕೆಂಡ್ ಆಂಗ್ಲೋ ಕಿತ್ತೂರು ವಾರಲ್ಲಿ ಸೋತಿರ್ತಾರಲ್ಲ ಯಾರು, ರಾಣಿ ಚೆನ್ನಮ್ಮ ಅವರು, ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಸೋಲ್ತಾ ಇದ್ದಾಗ್ಲೇ ಒಂದು ಸಂಸ್ಥಾನದ ಸೇನಾಧಿಪತಿ ಆಗಿದ್ದಿದ್ದು ಗುರುಸಿದ್ದಪ್ಪ ಅನ್ನೋರು. ಇವರು ರಾಣಿ ಚೆನ್ನಮ್ಮ ಮತ್ತೆ ವೀರಮ್ಮ ಜೊತೆಗೆ ಜಾನಕಿಯವರನ್ನ ಸೀಕ್ರೆಟ್ ರೂಟ್ ಅಲ್ಲಿ, ಅಂದ್ರೆ ಗುಪ್ತ ಮಾರ್ಗವಾಗಿ ಕರ್ಕೊಂಡು ಹೋಗ್ತಾ ಇರ್ತಾರೆ ಸೇಫ್ ಮಾಡೋದಕ್ಕೆ. ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಬ್ರಿಟಿಷ್ ಕಮಿಷನರ್ ಚಾಪ್ಲಿನ್ ಅವರನ್ನ ಅರೆಸ್ಟ್ ಮಾಡ್ಬಿಡ್ತಾರೆ. ಅದನ್ನೇ ಇವಾಗ ನೀವು ನೋಡ್ತಾ ಇರೋದು.